ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಇಲ್ಲಿರುವಂಥ ಒಂದು ಯಂತ್ರೋಪಕರಣದ ಮಾಹಿತಿ ತಿಳಿಸ್ಕೊಡಿ ಸರ್.
ಹಾಂ ನಮಸ್ಕಾರ ಸರ್. ನನ್ನ ಹೆಸರು ಎಚ್ ಮಂಜುನಾಥ್ ಅಂತ ಸರ್. ಸೊ ನಾನು ಇಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ನವೀಕರಿಸಬಹುದಾದ ಶಕ್ತಿ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಕಾಲೇಜು ಬಂದ್ಬಿಟ್ಟು ಕೃಷಿ ತಾಂತ್ರಿಕ ಮಹಾವಿದ್ಯಾಲಯ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ. ಸೊ ಇದು ಬಂದ್ಬಿಟ್ಟು ಏನಪ್ಪ ಅಂತಂದರೆ ಸೊ solar ಚಾಲಿತ ಸೊ ಅಡಿಗೆ ಮಾಡುವ ಪೆಟ್ಟಿಗೆ ಅಂತ ಕರಿತೀವಿ.
ಹಾಂ
ಸೌರಶಕ್ತಿ ಚಾಲಿತ ಅಡುಗೆ ಮಾಡುವ ಪೆಟ್ಟಿಗೆ. ಸೊ ಈ ಪೆಟ್ಟಿಗೆ ಬಂದುಬಿಟ್ಟು ಏನಿದೆಪ್ಪ ಅಂತಂದರೆ ಸೊ ಅಲ್ಯೂಮಿನಿಯಂ ಮೆಟೀರಿಯಲ್ ಇಂದ ಮಾಡಿದ್ದಾರೆ.
ಹಾಂ ಸರ್. ಹಾಂ
ಸೊ ಮೇಲೆ ಒಂದು ಗ್ಲಾಸ್ ಮೆಟೀರಿಯಲ್ ಇದೆ, ಅದ್ರ ಕೆಳಗಡೆ ಒಂದು ಗ್ಲಾಸ್ ಮೆಟೀರಿಯಲ್ ಇದೆ.
ಹಾಂ
ಸೊ ಇದರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಸೊ ಇದು ಡೈರೆಕ್ಟಾಗಿ ಸೂರ್ಯನ ಕಿರಣಗಳು ಬಿದ್ದ ಮೇಲೆ ಒಳಗಡೆ ಒಂದು ಕಪ್ಪು ಬಣ್ಣದಿಂದ ಪೇಂಟ್ ಮಾಡಿದ್ದಾರೆ.
ಹಾಂ
ಸೊ ಕಪ್ಪು ಬಣ್ಣದಿಂದ ಪೇಂಟ್ ಏನು ಮಾಡುತ್ತಪ್ಪ ಅಂತಂದರೆ ಸೊ ಬಂದಿರತಕ್ಕಂಥ solar ಕಿರಣಗಳನ್ನು, ಸೂರ್ಯನ ಕಿರಣಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ.
ಓಕೆ
ಅದು ಇಟ್ಟು ಹಿಡಿದಿಟ್ಟುಕೊಳ್ಳೋದ್ರಿಂದ ಸೊ ಇದರಲ್ಲಿ ಉಷ್ಣಾಂಶವನ್ನು ಉಳ್ಕೊಂತೈತೆ. ಉಳ್ಕೊಂಡ್ಮೇಲೆ ಇದರ ಮೇಲೆ ಬಿದ್ದಿರ್ತಕ್ಕಂಥ ಸೌರ ಕಿರಣಗಳನ್ನು ಸೊ ಅದು ರಿಫ್ಲೆಕ್ಟ್ ಆಗಿ ಕೆಳಗಡೆ ಬರುತ್ತೆ. ಕೆಳಗಡೆ ಬಂದಾಗ ಮೀ ಮಿರರ್ ಮುಖಾಂತರ ಹೋಗಿ ಸೊ ಆ ಕರಿ ಇರ್ತಕ್ಕಂಥ ಕಪ್ಪು ಮಣ್ಣ ಹಿಡಿದಿಟ್ಟುಕೊಂಡು ಅದರ ಮಧ್ಯದಲ್ಲಿ ನಾವು ಎರಡು ಕಂಟೈನರ್ ಅಥವಾ ಬಾಕ್ಸ್ಗಳನ್ನು ಇಟ್ಟಿದ್ದೇವೆ. ಅದರೊಳಗಡೆ ಅಕ್ಕಿ ಮತ್ತು ಬೇಳೆಗಳನ್ನು ಹಾಕಿದ್ದೇವೆ. ಸೊ ಇದ್ರಾಗ ಇರ್ತಕ್ಕಂಥ ಈಟ್ ಏನಾಗುತ್ತೆಪ್ಪ ಅಂದರೆ ಆ ಕಂಟೈನರ್ಗೆ ಪಾಸ್ ಆಗಿ, ಆ ಕಂಟೈನರ್ಗೆ ಪಾಸ್ ಆದಮೇಲೆ ಕಂಟೈನರ್ ಇರ್ತಕ್ಕಂಥ ಅಕ್ಕಿ ಮತ್ತು ಬೇಳೆ ನಿಧಾನಕ್ಕೆ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿಯೋದಕ್ಕೆ ಸ್ಟಾರ್ಟ್ ಆದ ಮೇಲೆ ಸೊ ನಿಯರ್ಲಿ ಹೇಳ್ಬೇಕಪ್ಪ ಅಂತಂದರೆ ಅರ್ಧ ಗಂಟೆಯಿಂದ ಒಂದು ತಾಸು, ಒಂದೂವರೆ ತಾಸು ಆದ ಮೇಲೆ ಸೊ ಇದು ಅಕ್ಕಿ ಹೋಗಿ ಅನ್ನ ಆಗಿ ಕನ್ವರ್ಟ್ ಆಗುತ್ತೆ, ಬೇಳೆ ಹೋಗಿ ಬೇಳೆ ಕುದ್ದು ರೆಡಿಯಾಗಿ ನಾವು ಇದನ್ನು ನೋಡಬಹುದು. ಸೊ ನೋಡಿ ಇಲ್ಲಿ ಇದೇ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ solar ಕುಕ್ಕರ್ನ ಓಪನ್ ಮಾಡಿದ್ಮೇಲೆ ಇಲ್ಲಿ ಎರಡು ಬಾಕ್ಸ್ಗಳನ್ನು ಇಟ್ಟಿದ್ದೇವೆ. ಈ ಎರಡು ಬಾಕ್ಸ್ಗಳಲ್ಲಿ ಸೊ ಒಂದರಲ್ಲಿ ರೈಸ್ ಹಾಕಿದ್ದೇವೆ, ಇನ್ನೊಂದರಲ್ಲಿ ಬೇಳೆ ಹಾಕಿದ್ದೇವೆ. ನೋಡ್ಬೋದು, ಇದು ಹಾಕಿ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಮೇಲೆ ಆಗಿದೆ. ಸೊ ಆಲ್ಮೋಸ್ಟ್ ರೈಸ್ ರೆಡಿ ಆಗ್ಲಿಕ್ಕತ್ತಿದೆ, ಸೊ ಬೇಳೆನೂ ರೆಡಿ ಆಗ್ಲಿಕ್ಕತ್ತಿದೆ. ಇದು ಸೌರಶಕ್ತಿಯಿಂದ ನಾವು ಅಡಿಗೆಯನ್ನ ಮಾಡುವಂಥ ಸಾಧನ ಅಥವಾ ಒಂದು ಪೆಟ್ಟಿಗೆ ಅಂತ ಕರಿತೀವಿ. ಇದಕ್ಕೆ ಎಲ್ ಪಿ ಜಿ ಸಿಲಿಂಡರ್ ಬೇಕಾಗಲ್ಲ, ಸೊ ಸ್ಟವ್ ಬೇಕಾಗಲ್ಲ, ಏನೋ ಎಲೆಕ್ಟ್ರಿಕ್ ಸ್ಟವ್ನು ಬೇಕಾಗಲ್ಲ ನಾರ್ಮಲ್ ಹೇಳ್ಬೇಕಂದ್ರೆ. ಸೊ ಬಿಸಿಲಲ್ಲಿ ಇರ್ತಕ್ಕಂಥ ಎನರ್ಜಿನ ಬಳಸ್ಕೊಂಡು ನಾವು ಸೊ ಅಡುಗೆನ ರೆಡಿ ಮಾಡ್ಕೋಬೋದು. ಈ ಒಂದು ಸಾಧನದಿಂದ ಐದರಿಂದ ಆರು ಜನಕ್ಕೆ ಒಂದು ದಿನದಲ್ಲಿ ಬೇಕಾಗುವಂಥ ಎಷ್ಟು ಅನ್ನ ಆಗಿರ್ಬೋದು, ಬೇಳೆ ಸಾರು ಆಗಿರ್ಬೋದು ರೆಡಿ ಮಾಡ್ಕೋಬಹುದು. ಸೊ ಇದರಲ್ಲಿ ತಾಪಮಾನ ಎಷ್ಟು ಬರುತ್ತಪ್ಪ ಅಂದರೆ ನೂರರಿಂದ ನೂರೈವತ್ತು ಡಿಗ್ರಿ ಇರ್ತಕ್ಕಂಥ ಉಷ್ಣಾಂಶವನ್ನು ಹಿಡಿದಿಟ್ಟುಕೊಂಡು ಇದರ ಮುಖಾಂತರ ನಾವು ಅಡುಗೆಯನ್ನು ರೆಡಿ ಮಾಡ್ಕೋಬಹುದು.
ಸರ್, ಇದೇನು ಕಾಸ್ಟ್ ಆಗುತ್ತೆ ಸರ್ ಅಪ್ರಾಕ್ಸಿಮೇಟ್?
ಸೊ ಮಾರ್ಕೆಟಲ್ಲಿ ಇದರದ್ದು ಬೆಲೆ ಬಂದ್ಬಿಟ್ಟು ಎರಡರಿಂದ ಮೂರು ಸಾವಿರ ರೂಪಾಯಿ ಬೀಳುತ್ತೆ. ಬಟ್ ನಾರ್ಮಲಿ ಸಬ್ಸಿಡಿದಾಗ ಇದು ಇಲ್ಲ ಹೇಳ್ಬೇಕಪ್ಪ ಅಂದ್ರೆ ಯಾಕಂದ್ರೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಅನ್ನೋದಕ್ಕೆ ಇದು ಸಬ್ಸಿಡಿ ಆಗಿಲ್ಲ. ಒಂದ್ಸಲ ತೊಗೊಂಡ್ಬಿಟ್ರೆ ಒಂದು ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಇದರದ್ದು ಹಾಕಿರ್ತಕ್ಕಂಥ ಬಂಡವಾಳ ರಿಟರ್ನ್ ಆಗ್ಬಿಡುತ್ತೆ.
ಓಕೆ ಸರ್, ಆ ಒಂದು ಯಂತ್ರ
ಸೊ ಅದಾದ ಮೇಲೆ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ ಇದು ಸೊ ಸೂರ್ಯನ ಕಿರಣಗಳಿಂದ ಸೊ ಕೆಲವೊಂದು ಪದಾರ್ಥಗಳನ್ನು ಅಂದರೆ ಟೊಮೆಟೊ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಕೆಲವೊಂದು ಪದಾರ್ಥಗಳನ್ನು ನಾವು ಒಣಗಿಸಿ ಅದರಾಗಿರ್ತಕ್ಕಂಥ ತೇವಾಂಶಗಳನ್ನು ತೆಗೆದು ಸೊ ಅದರ ಜೀವಿತಾವಧಿನ ಜಾಸ್ತಿ ಮಾಡಬಹುದು ಅಥವಾ ಸ್ಟೋರ್ ಮಾಡ್ಕೋಬಹುದು. ಸ್ಟೋರ್ ಮಾಡ್ಕೊಂಡಾದ್ಮೇಲೆ ಅದನ್ನು ಒಂದು ಭಾಗದಿಂದ ಇನ್ನೊಂದು ಜಾಗಕ್ಕೆ ರಫ್ತು ಮಾಡಬಹುದು. ಸೊ ಇವೆಲ್ಲದನ್ನು ಮಾಡೋದಕ್ಕೆ ಇದನ್ನು solar dryer ಅಂತ ಕರಿತೀವಿ. solar ಸೌರಶಕ್ತಿ ಚಾಲಿತ ಸೊ ಪದಾರ್ಥಗಳನ್ನ ಒಣಗಿಸುವ ಪೆಟ್ಟಿಗೆ ಅಂತ ಕರಿತೀವಿ ಕನ್ನಡದಲ್ಲಿ ಹೇಳ್ಬೇಕಂದ್ರೆ.
ಸರ್, ಇದನ್ನು ಓಪನ್ ಮಾಡ್ಬೋದಾ ಸರ್?
ಸರ್, ಈ ಕಡೆ ಇದೆ ಓಪನ್ ಮಾಡಲಿಕ್ಕೆ.
ಹಾಂ
ಈ ಕಡೆ ನಂಬರ್ ಟ್ರೇಸ್ ಅಂತ ಕಾಣ್ತೀವಿ ನಾವು.
ಹಾಂ ಸರ್.
ಈ ಕಡೆ ಈ ಜಾಗದಲ್ಲಿ ನಾವು ಸೊ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಹಾಕಬಹುದು. ಹೇಳ್ಬೇಕಂದ್ರೆ ಟೊಮೆಟೊನ ಕಟ್ ಮಾಡಿ ಹಾಕಬಹುದು, ಉಳ್ಳಾಗಡ್ಡೆನ ಕಟ್ ಮಾಡಿ ಹಾಕ್ಬೋದು. ಬೇಲೆ ಬೇಕಂದ್ರೆ ಈಗ ಸೊಪ್ಪುಗಳು ಹೇಳ್ಬೇಕಪ್ಪ ಅಂದ್ರೆ ಕೊತ್ತಂಬರಿ ಬಂತು, ಪಾಲಕ್ ಬಂತು, ಆ ಮಾಯ್ಚರ್ ಇರ್ತಕ್ಕ ಅದ್ರ ತೇವಾಂಶ ಇರುತ್ತಲ್ಲ ಅದನ್ನ ತೆಗಿಬಹುದು. ತೆಗೆದು ಎರಡು ದಿನ ಬರ್ತಕ್ಕಂಥ ಸೊಪ್ಪುಗಳು ಒಂದು ತಿಂಗಳಾದ್ಮೇಲೆ ನಾವು ಬಳಸಬೇಕಾಗಿತ್ತಪ್ಪ ಅಂದ್ರೆ ಅದಾಗಿರೋದನ್ನ ತೇವಾಂಶನ ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡ್ಬೇಕಂದ್ರೆ ಈ ಥರ ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ಸೊ ಅದನ್ನ ನಾವು ಕ್ಲೋಸ್ ಮಾಡಿದಾಗ ಸೂರ್ಯನ ಕಿರಣಗಳು ಇದ್ರ ಮೇಲೆ ಬಿದ್ದಾಗ ಈ ಗ್ಲಾಸ್ ಮುಖಾಂತರ ಒಳಗಡೆ ಕರಿ ಪಟ್ಟಿ ಇದೆ, ಬ್ಲಾಕ್ ರಬ್ಬರ್ ಪಟ್ಟಿ ಅಂತ ಕರಿತೀವಿ. ಅದು ಹೀಟನ್ನ ಅಬ್ಸರ್ವ್ ಮಾಡ್ಕೊಂತೆ. ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಅದು ಹೀಟು ಇದೆಲ್ಲ ಟ್ರೇದಲ್ಲಿ ಹೋಗ್ಬಿಡುತ್ತೆ. ಹೋದಾಗ ಇಲ್ಲಿಂದ ಏರ್ ಪಾಸ್ ಆಗುತ್ತೆ, ನ್ಯಾಚುರಲಿ ಏರ್ ಪಾಸ್ ಆಗುತ್ತೆ. ನ್ಯಾಚುರಲಿ ಏರ್ ಪಾಸ್ ಆದಾಗ ಇದ್ರಾಗ ಇರ್ತಕ್ಕಂಥ ಈ ಹೀಟು ಏರಲ್ಲಿ ಮಿಕ್ಸ್ ಆಗಿ ನ್ಯಾಚುರಲ್ ಏರ್ ಹೋಗಿ ಹೀಟೆಡ್ ಏರ್ ಆಗಿ ಕನ್ವರ್ಟ್ ಆಗುತ್ತೆ. ಸ್ವಲ್ಪ ಕನ್ವರ್ಟ್ ಆದಮೇಲೆ ಇದ್ರಾಗಿರ್ತಕ್ಕಂಥ ತೇವಾಂಶನ ಹೀಟೆಡ್ ಏರು ರಿಮೂವ್ ಮಾಡಿಕೊಂಡು ರಿಮೂವ್ ಮಾಡಿಕೊಂಡು ಅದು ಹೊರಗಡೆ ಒಂದು ಔಟ್ಲೆಟ್ ಇದೆ, ಏರ್ ಔಟ್ಲೆಟ್ ಅಂತ, ಅದ್ರ ಮುಖಾಂತರ ಪಾಸ್ ಆಗಿ ಹೊರಗಡೆ ಹೋಗಿ ಬಿಡುತ್ತೆ.
ಹಾಂ ಸರ್.
ಸೊ ನಾರ್ಮಲಿ ಇದು ಏನು ಹೇಳ್ಬೇಕಪ್ಪ ಅಂತಂದ್ರೆ ಇದರಲ್ಲಿ ನಾವು ಡ್ರೈ ಮಾಡೋದ್ರಿಂದ ಅಥವಾ ತೇವಾಂಶನ ಹೊರಗಡೆ ಹಾಕೋದ್ರಿಂದ ಯಾವುದೇ ತರಕಾರಿ ಪದಾರ್ಥ ಆಗಿರ್ಬೋದು, ಸೊ ಮೆಣಸಿನಕಾಯಿ ಆಗಿರ್ಬೋದು, ಭಾಳ ದಿನ ಬಾಳಿಕೆ ಮಾಡ್ಬೋದು. ಈಗ ನಾರ್ಮಲ್ ನೋಡಿದ್ರೆ ಹಸಿ ತರಕಾರಿನ ಒಣಗಿಸಿದಾದ ಮೇಲೆ ರೇಟು ಅದರದ ಬೆಲೆ ಜಾಸ್ತಿ ಆಯಿತು ಅಂತ ಹೇಳ್ತೀವಿ. ಅದೇ ಥರ ನೀವು ದ್ರಾಕ್ಷಿ ನೋಡಿರ್ತೀರ, ಹಸಿ ದ್ರಾಕ್ಷಿಗೂ ಒಣ ದ್ರಾಕ್ಷಿಗೂ ವೇರಿಯೇಷನ್ ಇದೆ. ಹಾಂ, ಆ ರೀತಿಯಾಗಿ ಸೊ ಕೆಲವೊಂದು ಪದಾರ್ಥಗಳನ್ನು ಇವತ್ತು ಯೂಸ್ ಮಾಡೋದು ಬಿಟ್ಟು ನಾವು ಒಂದು ತಿಂಗಳ, ಒಂದು ವಾರ ಅಥವಾ ಎರಡು ತಿಂಗಳ, ಆರು ತಿಂಗಳ ಆದಮೇಲೆ ಯೂಸ್ ಮಾಡಬೇಕಾಗಿತ್ತು ಅಂದರೆ ಅದರಲ್ಲಿ ಇರ್ತಕ್ಕಂಥ ತೇವಾಂಶನ ತೆಗೆದು ನಾವು ಬಳಕೆ ಮಾಡೋದಕ್ಕೆ ಒಂದು ಉಪಕರಣ, ಇದು ಒಳ್ಳೆಯ ಉಪಕರಣ ಆಗಿದೆ. ಎರಡನೇದಪ್ಪ ಹೇಳ್ಬೇಕಪ್ಪ ಅಂದರೆ ಇದರಲ್ಲಿ ಮಾಡೋದ್ರಿಂದ ಅದರ ಬಾಳಿಕೆ ಜಾಸ್ತಿ ಬಂತು, ಅದನ್ನು ಸ್ಟೋರ್ ಮಾಡೋದಕ್ಕೂ ಬಹಳ ಅನುಕೂಲ ಆಗುತ್ತೆ. ಅಂದ್ರೆ ವೇಟ್ ಕಡಿಮೆ ಆಗುತ್ತೆ, ತೇವಾಂಶ ತೆಗೆದ್ಮೇಲೆ ಅದರಲ್ಲಿರ್ತಕ್ಕಂಥ ತೂಕ ಕಡಿಮೆ ಆಗುತ್ತೆ. ಅದಾದ್ಮೇಲೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಾವು ರಫ್ತು ಮಾಡ್ತಿದ್ವಪ್ಪ ಅಂತಂದ್ರೆ ಪ್ಯಾಕ್ ಮಾಡಿ ಈಸಿಯಾಗಿ ರಫ್ತು ಮಾಡ್ಕೋಬಹುದು. ಸೊ ಇವೆಲ್ಲದಕ್ಕೂ ಇದು ಒಂದು ಉಪಯುಕ್ತವಾದ ಸಾಧನ.
ಹಾಂ ಸರ್, ಇದು ಈ ಒಂದು ಸಾಧನವನ್ನು ನಾವು ತಗೋಬೇಕಂದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿಗೆ ಹೋಗಿ?
ಸರ್, ಇದನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಇಲ್ಲಿ ರಾಯಚೂರಲ್ಲಿ ಮಾರ್ಕೆಟಿಂಗ್ ಮಾಡಲಿಕ್ಕೆ ಒಬ್ರು ಸೆಲ್ಕೋ ಕಂಪನಿದವ್ರು ಇದ್ದಾರೆ.
ಹಾಂ ಸರ್.
ಬಿಟ್ಟಪ್ಪ ಅಂದ್ರೆ ನಾವು ನಮ್ಮಲ್ಲಿ ಕೇಳಿದ್ರೆ ನಾವು ಇರ್ತಕ್ಕಂಥ ಬೇರೆ ಬೇರೆ ಕಂಪನಿಯಲ್ಲಿ ಕೊಡ್ತೀವಿ. ಇಲ್ಲಿ ನಮ್ಮ ಕೃಷಿ ಮೇಳದಲ್ಲೇನು ಯೂನಿವರ್ಸಿಟಿಯಲ್ಲಿ ಸ್ಟಾಲ್ ಹಾಕಿದ್ದಾರೆ solar ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ ಅಂತೇಳಿ. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಸಪ್ಲೈ ಮಾಡಿಕೊಡ್ತಾರೆ.
ಓಕೆ ಸರ್, ಇನ್ನಷ್ಟು ಮಾಹಿತಿ ನಿಮ್ಮ ಹತ್ರ ಪಡ್ಕೋಬೇಕಂದ್ರೆ ನಿಮ್ಮ ಒಂದು ಫೋನ್ ನಂಬರ್ ಏನಾದರೂ ಕೊಡ್ತೀರಾ ಸರ್?
ಹಾಂ, ನಮ್ಮ ನಂಬರ್ ಇದೆ ರೀ, ತಗೋರಿ.
ಹಾಂ, ಹೇಳಿ ಸರ್.
ಒಂಬತ್ತು ಆರು ಎರಡು ಜೀರೋ ಏಳು ಐದು ಮೂರು ಒಂದು ನಾಲ್ಕು ಮೂರು.
ಓಕೆ ಸರ್, ಈಗ ನಾವು ಈ ಒಂದು ಉಪಕರಣಗಳನ್ನ ಬಳಸಿ ಒಂದು ನಾವು ಆಹಾರ ತಯಾರು ಮಾಡ್ಕೋಬೋದಾಗಿರ್ಬೋದು ಅಥವಾ ನಾವು ಒಂದು ತರಕಾರಿಗಳನ್ನ ಹಣ್ಣುಗಳನ್ನ ಡ್ರೈ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನಾದರೂ ಕೆಟ್ಟ ಪರಿಣಾಮ ಬೀರುತ್ತಾ ಸರ್?
ಇಲ್ಲ ರೀ, ಯಾಕಂದ್ರೆ ನೀವು ಇಲ್ಲಿ ಮಾಡ್ತಕ್ಕಂತಿರೋ ಉಪಕರಣಗಳಿಂದ ಏನಾಗುತ್ತೆ ಅಂದ್ರೆ ಕೆಟ್ಟ ಪರಿಣಾಮ ಬೀಳಂಗಿಲ್ಲ. ಫಸ್ಟ್ ಈಗ ಇದನ್ನ solar cooker ಅಂತಾನೆ ತಗೋರಿ, ಶಾಖ ಪೆಟ್ಟಿಗೆ ಅಂತ ಕರಿತೀವಿ.
ಹಾಂ ಸರ್. ಹಾಂ
ಸೊ ಇದರಲ್ಲಿ ನೀವು ಬೆಳಗ್ಗೆ ರೈಸ್ ಹಾಕಿಟ್ರೆ ಮಧ್ಯಾಹ್ನಕ್ಕೆ ರೈಸ್ ರೆಡಿ ಆಗಿರುತ್ತೆ.
ಹಾಂ ಹಾಂ ಸರ್.
ಸೊ ನೀವು ಮಧ್ಯಾಹ್ನ ನಾವು ಏನೋ ಬರೋಕ್ಕಾಗಿಲ್ಲ, ಮುಟ್ಟಕ್ಕಾಗಿಲ್ಲ, ನೋಡೋಕ್ಕಾಗಿಲ್ಲ ಅಂದ್ರು ನೀವು ಸಾಯಂಕಾಲ ಆರು ಗಂಟೆಗೆ ಬಂದ್ರು ಆ ಅದಾಗಿರ್ತಕ್ಕಂಥ ಬಿಸಿ ಸಂಜೆ ಆರು ಗಂಟೆವರೆಗೂ ಹಂಗೆ ಇರುತ್ತೆ. ಏನು ಒಂದೇ ಭಾಗ ಅಂದ್ರೆ ತುದಿ ಭಾಗ ಏನಿರುತ್ತೆ ಅದು ಸ್ವಲ್ಪ ಜಾಸ್ತಿ ಹೀಟ್ ಆಗಿ ಉಷ್ಣಾಂಶದಿಂದ ಸ್ವಲ್ಪ ಒಣಗಿದಂಗೆ ಆಗಿರುತ್ತೆ ಅನ್ನೋದು ಬಿಟ್ರೆ ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶ ಹಾಳಾಗುವುದಿಲ್ಲ. ನಾರ್ಮಲ್ ಈಗಿನ ಕಂಡೀಷನ್ ನಾವು ಕುಕ್ಕರ್ ಬಳಸ್ತಾ ಇದ್ವಿ.
ಹಾಂ ಸರ್.
ಕುಕ್ಕರಿಂದ ಮಾಡಿರ್ತಕ್ಕಂಥ ಅನ್ನದಲ್ಲಿ ಪೋಷಕಾಂಶ ಇರಂಗೇ ಇಲ್ಲ.
ಹಾಂ ಸರ್.
ಅದು ಮೂರು ವಿಸಿಲ್ ಹೊಡೆದಾದ ಮೇಲೆ ಅದ್ರಾಗಿರ್ತಕ್ಕಂಥ ಪೋಷಕಾಂಶ ಹೋಗ್ಬಿಡುತ್ತೆ. ಸೊ ಈ ಥರ ಮಾಡಿರ್ತಕ್ಕಂಥ ಪಾತ್ರೆಯಲ್ಲಿ ಇರ್ತಕ್ಕಂಥ ಪೋಷಕಾಂಶ ಯಾವಾಗಲೂ ಅದರಲ್ಲೇ ಇರುತ್ತೆ. ಸೊ ಇದು ಹಾಳಾಗಂಗಿಲ್ಲ. ಆಮೇಲೆ ಯಾವಾಗಲೂ ನೀವು ಬೆಳಗ್ಗೆ ಮಾಡಿರ್ತಕ್ಕಂಥ ರೈಸ್ನ ರಾತ್ರಿ ತಿಂದ್ರೂ ಅದೇ ಉಷ್ಣಾಂಶದಲ್ಲಿ ಅದೇ ಹೀಟಲ್ಲಿ ಫ್ರೆಶ್ ಫುಡ್ ಆಗಿ ನಾವು ಊಟ ಮಾಡಬಹುದು. ಅದರ ಬೇಳೆ ಆಗಿರ್ಬೋದು, ರೈಸ್ ಆಗಿರ್ಬೋದು. ಅದ್ರ ಬಿಟ್ಟರೆ ನಾರ್ಮಲಿ ಕೆಲವೊಂದು ಟೈಮು ಸೊ ಮಾಂಸ ಪದಾರ್ಥವನ್ನು ಮಾಡ್ಬೋದು, ಬಟ್ ಸ್ವಲ್ಪ ಉಷ್ಣಾಂಶ ಜಾಸ್ತಿ ಬೇಕು, ಟೈಮು ಜಾಸ್ತಿ ತಗೊಂತೈತೆ, ಸಮಯನೂ ಜಾಸ್ತಿ ಬೇಕು. ನಾಲ್ಕರಿಂದ ಆರು ತಾಸು ಬೇಕಾಗತ್ತೆ. ಸೊ ಮಾಂಸ ಗಿಂಸ ಅದು ನಾವು ಬೇಯಿಸಿ ಊಟ ಮಾಡ್ತೀವಿ ಅಂದರೆ, ರೈಸು ಅಥವಾ ಬೇಳೆ ಮಾಡ್ತೀನಿ ಅಂದರೆ ಒಂದು ತಾಸಿಂದ ಒಂದೂವರೆ ತಾಸು ಸಾಕಾಗುತ್ತೆ ರೀ.
ಓಕೆ ಸರ್, ಇದು ಸೈಜಲ್ಲಿ ಏನಾದರೂ ದೊಡ್ಡ ಸೈಜ್ ಏನಾದರೂ ಸಿಗುತ್ತಾ ಸರ್ ಇಲ್ಲಿ?
ಹಾಂ, ದೊಡ್ಡ ಸೈಜ್ ಸಿಗುತ್ತೆ ರೀ. ಇದು ನಾರ್ಮಲ್ ಇದು ಈಗ ಐದರಿಂದ ಆರು ಜನಕ್ಕೆ ಅಂತೇಳಿ ಸಣ್ಣ ಸಣ್ಣ ಪೆಟ್ಟಿಗೆ ಇದೆ.
ಹಾಂ ಸರ್.
ಸೊ ಇದರಲ್ಲೇನೆ ಒಂದು ದೊಡ್ಡ ಸೈಜ್ ಸಿಗುತ್ತೆ.
ಹಾಂ
ಅದರಲ್ಲಿ ನಾಲ್ಕು ಇದಕ್ಕಿಂತ ದೊಡ್ಡ ಪೆಟ್ಟಿಗೆ ಬರ್ತವೆ, ನಾಲ್ಕು ಇದಕ್ಕಿಂತ ದೊಡ್ಡ ಪೆಟ್ಟಿಗೆ ಬರ್ತವೆ.
ಹಾಂ ಸರ್.
ಇಲ್ಲಿ ಒಂದು ಮಿರರ್ ಇದೆ. ಈಗ ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಒಂದು ಮಿರರ್ ಇದೆ.
ಹಾಂ ಸರ್. ಹಾಂ ಸರ್.
ಇದೇ ತರ ನಾಲ್ಕು ಕಡೆ ಮಿರರ್ ಇರೋವು ಸಿಗ್ತವೆ. ಸೊ ನಾಲ್ಕು ಕಡೆ ಮಿರರ್ ಇರೋ ಸಿಕ್ಕರೆ ಏನಾಗುತ್ತೆ, ಇಲ್ಲಿ ನಾನು ಒಂದು ತಾಸಿಂದ ಒಂದೂವರೆ ತಾಸು ಅಂತ ಹೇಳಿದೆ, ಅಲ್ಲಿ ಒಂದು ತಾಸಲ್ಲಿ ಅಡಿಗೆ ರೆಡಿ ಆಗೋಂಥ ಚಾನ್ಸ್ ಇರುತ್ತೆ.
ಹಾಂ ಹಾಂ ಓಕೆ ಸರ್.
ಸೊ ನಾಲ್ಕು ಮಿರರ್ ಇರೋದು, ಇದಕ್ಕಿಂತ ದೊಡ್ಡ ಪೆಟ್ಟಿಗೆ ಇರೋದು ಸಿಗುತ್ತೆ. ಸೊ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನಕ್ಕೆ ಎಷ್ಟು ರೈಸ್ ಬೇಕು, ಬೇಳೆ ಬೇಕು ಅನ್ನೋದ್ರ ಮೇಲೆ ನಾವು ಇದನ್ನ ದೊಡ್ಡ ಸೈಜ್ ಪ್ರಮಾಣದಲ್ಲಿ ಬೇಕಾ, ಸಣ್ಣ ಪ್ರಮಾಣದಲ್ಲಿ ಬೇಕಾ ಅಂತ ತಿಳ್ಕೊಂಡು ಪರ್ಚೇಸ್ ಮಾಡ್ಕೋಬೋದು.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್, ಧನ್ಯವಾದಗಳು ಸರ್.